ಅಭಿವೃದ್ಧಿಯ ಹರಿಕಾರ ರಾಜಶ್ರೀ nalvadi ಮಹಾಪ್ರಭುಗಳು ಈ ನಾಡಿಗೆ ನೀಡಿದ ಕೊಡುಗೆಗಳನ್ನ ಸ್ಮರಿಸುವ ವಿಶಿಷ್ಟ ವಿನ್ಯಾಸ ಇರುವ ಈ ಅಂಗಿ ದೈವಾಂಶ ಸಂಭೂತ nalvadi ಮಹಾಪ್ರಭುಗಳಿಗೆ ಸಮರ್ಪಣೆ. ಮೈಸೂರು ರಾಜಲಾಂಛನವಾದ ಗಂಡಬೇರುಂಡದ ನೆರಳಲ್ಲಿ nalvadi ಮಹಾಪ್ರಭುಗಳು ಜನೋಪಕಾರಕ್ಕಾಗಿ ಮಾಡಿದ ಸಾಧನೆಗಳು ಸಾಕಷ್ಟು. ಅವುಗಳಲ್ಲಿ 1928ರಲ್ಲಿ ಬೆಂಗಳೂರಿನಲ್ಲಿ ಕೃಷ್ಣರಾಜ ಮಾರುಕಟ್ಟೆ ಸ್ಥಾಪನೆ, 1925ರಲ್ಲಿ ನಿಮಾನ್ಸ್ ಆಸ್ಪತ್ರೆಗೆ 100 ಎಕರೆ ಭೂಮಿದಾನ, 1933ರಲ್ಲಿ ಬೆಂಗಳೂರು ಪುರಭವನಕ್ಕೆ ಶಂಕುಸ್ಥಾಪನೆ, ಮಂಡ್ಯದಲ್ಲಿ 1933ರಲ್ಲಿ ಮೈಸೂರು ಶುಗರ್ ಮಿಲ್ ಸ್ಥಾಪನೆ. ಬೆಂಗಳೂರನ್ನು ವೈಜ್ಞಾನಿಕ ನಗರವಾಗಿಸಲು ಮೊದಲ ಹೆಜ್ಜೆ ಎಂಬಂತೆ 371 ಎಕರೆ ಭೂಮಿಯನ್ನು ನೀಡಿ 1911ರಲ್ಲಿ indian institute of science ನ ಸ್ಥಾಪನೆ. ಮೈಸೂರು ರಾಜ್ಯದ ನಾಗರಿಕರ ಆರೋಗ್ಯದ ಹಿತದೃಷ್ಟಿಯಿಂದ 1924ರಲ್ಲಿ ಮೈಸೂರು ಮೆಡಿಕಲ್ ಕಾಲೇಜು, 1927ರಲ್ಲಿ ಮೈಸೂರಿನ ಕೃಷ್ಣರಾಜೇಂದ್ರ ಆಸ್ಪತ್ರೆ, 1934ರಲ್ಲಿ ಬೆಂಗಳೂರಿನಲ್ಲಿ ವಾಣಿ ವಿಲಾಸ ಆಸ್ಪತ್ರೆ ಸ್ಥಾಪನೆ. ಕನ್ನಡಿಗರ ಬ್ಯಾಂಕಿಂಗ್ ಅವಶ್ಯಕತೆಯನ್ನು ನೀಗಿಸಲು 1923ರಲ್ಲಿ state bank of ಮೈಸೂರಿನ ಸ್ಥಾಪನೆ. ಏಷ್ಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ 1903ರಲ್ಲಿ ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಉತ್ಪಾದನೆ. ಬೆಂಗಳೂರಿನಲ್ಲಿ ಏಷ್ಯಾದಲ್ಲೇ ಮೊದಲ ಬಾರಿಗೆ ಬೀದಿ ದೀಪಗಳ ಅಳವಡಿಕೆ. ನಾಡಿನ ಜನರ ನೀರಿನ ಬವಣೆಯನ್ನು ನೀಗಿಸಲು ಅನೇಕ ಯೋಜನೆಗಳು, ಅದರಲ್ಲೂ ಪ್ರಮುಖವಾಗಿ ಕೆಆರ್ಎಸ್, ಮಾರ್ಕೋನಹಳ್ಳಿ, ವಾಣಿ ವಿಲಾಸ ಸಾಗರ, ಹಿರೇಭಾಸ್ಕರ ಅಣೆಕಟ್ಟುಗಳ ನಿರ್ಮಾಣ. ಮೈಸೂರು ರಾಜ್ಯದ ವ್ಯಾಪಾರ ಉದ್ಯಮಿಗಳ ಹಿತವನ್ನು ಕಾಪಾಡುವಲ್ಲಿ 1916ರಲ್ಲಿ the Mysuru chamber of commerce ನ ಸ್ಥಾಪನೆ. ಅಮೆರಿಕಾದಂತಹ ದೇಶದಲ್ಲೇ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕು ಇಲ್ಲವಾಗಿದ್ದ ಕಾಲದಲ್ಲೇ ಮೈಸೂರು ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕು ಹಾಗೂ ಪ್ರಾಂತೀಯ ರಾಜರುಗಳಲ್ಲೇ ಮೊಟ್ಟ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗೆ ಶಾಲೆಗಳ ಪ್ರಾರಂಭ. ಪಂಚಮರಿಗೆ 1919ರ ಮಿಲ್ಲರ್ಸ್ ವರದಿಯ ಆಧಾರದಲ್ಲಿ ಶಿಕ್ಷಣ ಹಾಗೂ ಆಡಳಿತದಲ್ಲಿ ಮೀಸಲಾತಿ. ಜುಲೈ 27, 1916ರಂದು ಭಾರತದ ಆರನೆಯ ಹಾಗೂ ಕರ್ನಾಟಕದ ಮೊದಲ ವಿಶ್ವವಿದ್ಯಾನಿಲಯವಾದ ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ. ಗಂಧದ ನಾಡಿನ ಸುಗಂಧವನ್ನು ಎಲ್ಲೆಡೆ ಪಸರಿಸುವ ದೃಷ್ಟಿಯಲ್ಲಿ 1918ರಲ್ಲಿ ಮೈಸೂರು ಸಾಬೂನು ಕಾರ್ಖಾನೆಯ ಸ್ಥಾಪನೆ. ವಿಶ್ವದ ಅತಿ ಹಳೆಯ ಕಣ್ಣಿನ ಆಸ್ಪತ್ರೆಗಳಲ್ಲಿ ಒಂದಾದ ಮಿಂಟೋ ಕಣ್ಣಿನ ಆಸ್ಪತ್ರೆ 1903ರಲ್ಲಿ ಸ್ಥಾಪನೆ. ಸಾವಿರಾರು ವರ್ಷಗಳ ಸಾಹಿತ್ಯದ ಹಿನ್ನೆಲೆ ಹೊಂದಿರುವ ಕನ್ನಡ ಸಾಹಿತ್ಯದ ಬೆಳವಣಿಗೆಗಾಗಿ 1915ರಲ್ಲಿ kannada sahitya parishatನ ಸ್ಥಾಪನೆ. ನಾಡಿನ ಹೆಮ್ಮೆಯ ಹೆಗ್ಗುರುತು ಮೈಸೂರಿನ ಅಂಬಾವಿಲಾಸ ಅರಮನೆಯ ನಿರ್ಮಾಣ.
ಬೆಂಗಳೂರಿನ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸ್ಗೆ 30 ಎಕರೆ ಭೂಮಿಯ ದಾನ. ಒಕ್ಕೂಟ ಭಾರತದಲ್ಲಿ ಮೈಸೂರು ರಾಜ್ಯ ವಿಲೀನ ಆಗುವ ಮುನ್ನವೇ 719 ಮೈಲಿಗಳ ರೈಲ್ವೆ ಹಳಿಗಳ ನಿರ್ಮಾಣ. ಭಾರತದ ಮೂರನೆಯ ಉಕ್ಕಿನ ಕಾರ್ಖಾನೆಯನ್ನು 1923ರಲ್ಲಿ ಇಂದಿನ ಭದ್ರಾವತಿಯಲ್ಲಿ ಸ್ಥಾಪನೆ. ಹೀಗೆ ದೈವಾಂಶ ಸಂಭೂತ nalvadi krishna raja odeyar ಮಹಾಪ್ರಭುಗಳು ಈ ನಾಡಿಗೆ ನೀಡಿದ ಸಮಗ್ರವಾದ ಕೊಡುಗೆಗಳ ವಿನ್ಯಾಸ ಇರುವ ಈ ಅಂಗಿಯನ್ನ ಎಲ್ಲಾ ಕನ್ನಡಿಗರು ಧರಿಸಿ ನಲ್ಮೆಯ nalvadi krishna raja odeyar ಅವರನ್ನ ಸ್ಮರಿಸೋಣ. ಇಂತಿ ನಿಮ್ಮ Karnatabala, ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರುವ.